ಎರಡು ಸಾವಿರದ ಇಪ್ಪತ್ತೊಂಬತ್ತರ ವೇಳೆಗೆ ರಕ್ಷಣಾ ಉತ್ಪಾದನೆಯನ್ನು ಮೂರು ಲಕ್ಷ ಕೋಟಿ ರೂಪಾಯಿಗಳಿಗೆ ಮತ್ತು ರಫ್ತುಗಳನ್ನು ಐವತ್ತು ಸಾವಿರ ಕೋಟಿ ರೂಪಾಯಿಗಳಿಗೆ ಹೆಚ್ಚಿಸಲು ಕೇಂದ್ರ ಸರ್ಕಾರ ಗುರಿ ಹೊಂದಿದೆ ಎಂದು ಕೇಂದ್ರ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಇಂದು ಹೇಳಿದರು ಪುಣೆಯ ಸಿಂಬಯೋಸಿಸ್ ಕೌಶಲ್ಯ ಮತ್ತು ವೃತ್ತಿಪರ ವಿಶ್ವವಿದ್ಯಾಲಯದ ಆರನೇ ಘಟಿಕೋತ್ಸವ ಸಮಾರಂಭದಲ್ಲಿ ಅವರು ಪುಣೆ ದೇಶಾದ್ಯಂತ ಮತ್ತು ಅಂತಾರಾಷ್ಟೀಯ ಮಟ್ಟದಲ್ಲಿಯೂ ರಕ್ಷಣಾ ವಲಯಕ್ಕೆ ಹೆಸರುವಾಸಿಯಾಗಿದೆ ನಗರವು ಸಂಪ್ರದಾಯ ಮತ್ತು ಆಧುನಿಕತೆಯ ಸಮಾನ ಮಿಶ್ರಣವಾಗಿದೆ ಭಾರತೀಯ ಸೇನೆಯ ದಕ್ಷಿಣ ಕಮಾಂಡ್ನ ಪ್ರಧಾನ ಕಚೇರಿ ಇಲ್ಲಿದೆ ಎಂದರು ಸಾಮಾಜಿಕ ಮಾಧ್ಯಮದ ಒತ್ತಡಗಳಿಗೆ ಗಮನ ಕೊಡಬೇಡಿ ಎಂದು ಇದೇ ವೇಳೆ ಸಚಿವ ರಾಜನಾಥ್ ಸಿಂಗ್ ವಿದ್ಯಾರ್ಥಿಗಳಿಗೆ ಕಿವಿಮಾತು ಹೇಳಿದರು ಸಾಮಾಜಿಕ ಮಾಧ್ಯಮವು ಪ್ರದರ್ಶನದ ಜಗತ್ತು ನಾವು ನಮ್ಮ ಜೀವನವನ್ನು ಆನ್ಲೈನ್ನಲ್ಲಿ ಇತರರ ಜೀವನದೊಂದಿಗೆ ಹೋಲಿಸಲು ಪ್ರಯತ್ನಿಸುತ್ತೇವೆ ಯಶಸ್ಸು ಎಂದರೆ ಇನ್ನೊಬ್ಬ ವ್ಯಕ್ತಿ ಸಾಧಿಸಿದ್ದು ಎಂದು ನಾವು ಭಾವಿಸುತ್ತೇವೆ ಆದರೆ ವಾಸ್ತವದಲ್ಲಿ ಪ್ರತಿಯೊಬ್ಬರೂ ಯಶಸ್ಸಿನ ಬಗ್ಗೆ ತಮ್ಮದೇ ಆದ ವ್ಯಾಖ್ಯಾನವನ್ನು ಹೊಂದಿರುತ್ತಾರೆ ಒಬ್ಬರ ಕನಸು ದೊಡ್ಡ ಉದ್ದಿಮೆಯಾಗಬಹುದು ಮತ್ತು ಇನ್ನೊಬ್ಬರ ಕನಸು ತನ್ನ ಹಳ್ಳಿಯಲ್ಲಿ ಮಕ್ಕಳಿಗೆ ಕಲಿಸುವುದು ಆಗಿರಬಹುದು ಆದ್ದರಿಂದ ಹೋಲಿಕೆ ಸರಿಯಲ್ಲ ಎಂದರು हिस्से को छू लिया है अब आर्टिफिशियल इंटेलिजेंस और नई नई टेक्नोलॉजी को अपनाना यह बहुत अच्छी बात है इससे काम आसान होता है प्रोडक्टिविटी बढ़ती है और नई संभावनाएं भी इसके कारण स्वाभाविक रूप से खुलती हैं।